ವತಿಯಿಂದ ಜಾಗ ಇಲ್ಲ ಅನ್ನುವಂತ ಉತ್ತರವನ್ನು ಅಲ್ಲಿನ ಗ್ರಾಮ ಪಂಚಾಯತ್ ಇಲಾಖೆಯಿಂದ ಅಧಿಕಾರಿಗಳು ನೀಡ್ತಾರೆ. ಆದ್ರೆ ಈ ತರ ನೂರಾರು ಗಟ್ಟಲೆ, ಸಾವಿರಾರು ಗಟ್ಟಲೆ ಭೂ ಪ್ರದೇಶವನ್ನ ಕಬಳಿಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಆಗಿರ್ಬೋದು, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು, ಅವ್ರ ಮೇಲೆ, ಸ್ಥಳೀಯ ನಾಗರಿಕರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವ್ರ ಮೇಲೆ ಆ, ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ಅಲ್ಲಿನ ಆ, ನಾಗರಿಕರು ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮೊನ್ನೆ ಆ, ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ, ಕಳೆದ ಒಂದೂವರೆ ವರ್ಷದ ಹಿಂದೆ ಒಂದು ದೂರನ್ನ ಸಲ್ಲಿಸಿದ್ವಿ. ಏನಂತ ಹೇಳಿದ್ರೆ, ಆ ಒಂದು ಸರ್ಕಾರಿ ಜಮೀನನ್ನ ಉಳಿಸಬೇಕು, ಸರ್ಕಾರಿ ಜಮೀನಿನಲ್ಲಿ ಅಲ್ಲಿನ ಆ, ಸ್ಥಳೀಯ ನಾಗರಿಕ ಆಗಿರ್ತಕ್ಕಂಥ ಜಾನುವಾರುಗಳು ಮೇಯಿಸುವಂತವ್ರಿಗೆ, ಕುರಿಗಾಯಿಗಂತವ್ರಿಗೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನ ಒಂದು ಮನವಿ ಮಾಡಿದ್ವಿ. ಅವರು ಕೂಡ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಒಂದು ಆ, ಆದೇಶವನ್ನು ಹೊರಡಿಸ್ತಾರೆ. ಏನಂತ ಹೇಳಿದ್ರೆ, ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಂದು ಆದೇಶವನ್ನು ಹೊರಡಿಸ್ತಾರೆ. ಇಲ್ಲ, ಆ ಒಂದು ಜಮೀನನ್ನ ಸಂರಕ್ಷಣೆ ಮಾಡಿ ಅಲ್ಲಿರ್ತಕ್ಕಂಥ ಆ ಊರಿನ ಚಿಕ್ಕಬೇರಿಗೆ ಗ್ರಾಮದ ಜಾನುವಾರುಗಳ ಮಾಲೀಕರಿಗೆ ಅಥವಾ ಕುರಿಗಾಯಿಗಳ ಮಾಲೀಕರಿಗೆ ಒಂದು ಅವಕಾಶ ಮಾಡಿಕೊಡಿ ಅನ್ನುವಂಥದ್ದು ಒಂದು ಆದೇಶವನ್ನು ಹೊರಡಿಸ್ತಾರೆ. ಆ ಆದೇಶವು ಕೂಡ ನಿಮ್ಗೆ ತಲುಪಿಸಿದ್ದೀನಿ. ಜೊತೆಗೆ ಇಷ್ಟು ಆದೇಶ ಹೊರಡಿಸಿದ ನಂತರ ಕೂಡ ನಾವು ತಹಸೀಲ್ದಾರ ಮಾನ್ಯ ತಹಸೀಲ್ದಾರರ ಆ, ಒಂದು ಆದೇಶಕ್ಕೆ ಯಾವುದೇ ರೀತಿಯಾದಂತಹ ಬೆಲೆ ಆಗ್ಲಿ, ಗೌರವ ಆಗ್ಲಿ, ಮತ್ತೆ ಅದಕ್ಕೆ ಉತ್ತರವಾಗ್ಲಿ ಅಲ್ಲಿನ ಸ್ಥಳೀಯ ನಾಗರಿಕ ಕೊಡದೇ ವಿಚಾರವಾಗಿ ಮತ್ತೊಮ್ಮೆ ನಾವು ಒಂದು ವಾರಗಳ ಹಿಂದೆ, ಒಂದು ಆ, ದಿನಾಂಕ ಅದು ಒಂದು ನಮ್ಮ ಹತ್ರ ಕಾಪಿ ಇದೆ, ಸ್ಪಷ್ಟವಾಗಿಲ್ಲ, ಅಂದಾಜು ಒಂದು ವಾರಗಳ ಹಿಂದೆ ಮತ್ತೊಮ್ಮೆ ನಾವು ದೂರನ್ನ ಸಲ್ಲಿಸಿದ್ವಿ ತಹಸೀಲ್ದಾರಿಗೆ. ಆದ್ರೂ ಕೂಡ ಯಾವುದೇ ನಮ್ಮ ಆ, ದೂರಿಗೆ ಸ್ಪಂದಿಸದೇ ಇರುವಂತದ್ದು. ನಾವು ಕರೆ ಮಾಡಿದ್ರೆ ಸ್ಥಳೀಯ ಮಟ್ಟದ ಅಧಿಕಾರಿಗಳಿಂದ ಆ, ತಾಲೂಕು ಮಟ್ಟದ ಅಧಿಕಾರಿಗಳು ಫೋನ್ಗಳನ್ನ ಸ್ವೀಕರಿಸ್ತಾ ಇಲ್ಲ. ಕೇವಲ ಒಂದ್ ವೇಳೆ ಸ್ವೀಕರಿಸಲು ಕೂಡ ಸಮಾಧಾನ ಮಾಡುವಂತದ್ದು, ನಮಗೆ ಆ ಉಡಾಫೆ ಉತ್ತರ ಕೊಡುವಂತದ್ದು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಚಿಕ್ಕಬೇರಿಗೆ ಗ್ರಾಮದಲ್ಲಿ ಎರಡು ಅಂಗನವಾಡಿ ಕೇಂದ್ರಗಳು ಬಂದಿದ್ದಾವೆ. ಆ ಅಂಗನವಾಡಿ.